ಈ ಕರ್ನಾಟಕ ರಾಜ್ಯ ಸರ್ಕಾರ ಬಿಗಿನಿಂಗಿಂದ ಶುರುವಾದಂಗಿಂದನೂ ಸಿಎಂಗೋಸ್ಕರ ಜಟಾಪಟಿ ನಡೀತಿತ್ತು. ಆದರೆ ಹೈಕಮಾಂಡ್ನವ್ರು ಅವರ ಪಕ್ಷದ ಹೈಕಮಾಂಡು ಸಿದ್ದರಾಮಯ್ಯನವರು ಅಂತಲೇ ಮಾಡಿದ್ರು. ಸೊ ಅಲ್ಲಿಂದ DCM ಆದಂತಹ ಶಿವಕುಮಾರ್, DK Shivakumar ಅವ್ರಿಗೂ ಮುಂಚಿಂಚನೂ ನಾನು ಇದು CM ಆಗಲೇಬೇಕು ಅನ್ನೋದೊಂದು ಅವ್ರಿಗೊಂದು ಕನಸು. ಹಾಗಾಗಿ ಅವ್ರ ಕಡೆಯವರು ಇವ್ರ ಕಡೆಯವರು ಅಂಥೇಳಿ ಈ ಥರ ಗೊಂದಲ ಮಾಡಿಕೊಂಡು ಸರ್ಕಾರ ಸರಿಯಾದ ರೀತಿಯಲ್ಲಿ ಜನತೆಗೆ ಏನು ಸರ್ಕಾರ ಹೇಗೆ ನಡೆಸಬೇಕು ಅನ್ನೋದು ಗೊತ್ತಿಲ್ಲದೆ ಇರೋ ಥರ ಮಾಡ್ತಾರೆ. ಮತ್ತು ತಿಳಿದವರು ತಿಳಿದವರು ಅಂತ ಹೇಳ್ತಾರೆ CMಗೆ. ಬಟ್ ಸರ್ಕಾರ, ರಾಜ್ಯ ಸರ್ಕಾರ ನಡೀತಿರೋ ರೀತಿ ತುಂಬ ಅಸಹ್ಯ. ಇವರು ನಾಗರಿಕರಿಗೆ ಜನಸೇವಕರಾಗಿ ಇರಬೇಕು ಅನ್ನೋದು ಬಿಟ್ಟು DCM ಹುದ್ದೆನ ಹೇಗೆ ನಾವು DCM ಹುದ್ದೆ ತಗೋಬೇಕು, ಯಾರನ್ನು ಬಿಡಬೇಕು, ಅದನ್ನು ಒಂದು ಬಣ ಸಿದ್ದರಾಮಯ್ಯನವ್ರ ಬಣ ಒಂದು ಕಡೆ ಮಾತಾಡ್ತಾರೆ, ಆಮೇಲೆ DK Shivakumar ಕಡೆ ಒಂದು ಮಾತಾಡ್ತಾರೆ. ಮೊನ್ನೆ ನನಗೆ ತಿಳಿದಂಗೆ ಒಬ್ಬ ಚನ್ನಗಿರಿ MLA, ಏಯ್ ನಾವೇನೇ ಅದು ಈಗ ಶಿವಕುಮಾರ್ನ CM ಮಾಡೇ ಬಿಡ್ತೀವಿ ಅನ್ನೋ ಒಂದು ಮಾತು ಬಂತು. ಹಾಗಾಗಿ ಈ ಮೊನ್ನೆ ನೋಡಿದ್ರೆ ಸ್ವಾಮಿಗಳು DCM ಹುದ್ದೆಯಿಂದ ನಮ್ಮ ಶಿವಕುಮಾರ್ ಅವರಿಗೆ ಪ್ರಧಾನ CM ಮಾಡಿ ಅಂತೇಳಿ ಕೇಳ್ತಾರೆ. ಇದು ಎಷ್ಟು ಗೊಂದಲ ಇದೆ ಅಂಥೇಳಿ ಕರ್ನಾಟಕ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ರಾಜ್ಯ ಸರ್ಕಾರ ಏನು ಸರ್ಕಾರ ನಡೆಸಬೇಕು ಅಂತಿದ್ದಾರೋ ಅಥವಾ ಅವರವರೇ ಕಿತ್ತಾಡ್ತಿದಾರೋ ಅನ್ನೋದೇ ಒಂದು ಕಾನ್ಸೆಪ್ಟ್ ಯೋಚನೆ ಬರ್ತಾ ಇದೆ ನಮಗೆ. ಹಾಗಾಗಿ ರಾಜ್ಯದ ಜನತೆಯೇ ಗೊಂದಲಕ್ಕೆ ಈಡುಗಟ್ಟು ಮಾಡಿರುವಂಥ ಸಂದರ್ಭ ಇದು. DCM ನಾನಾಗಬೇಕು ಕೆ ಎನ್ ರಾಜಣ್ಣ ಒಂಥರ ಮಾತಾಡ್ತಾರೆ, ಅವ್ರ ಪರವಾಗಿ ಅವರಿಗೆ ಒಂದು ಎ ಮಂಜು ಅನ್ನೋರು ನೀನು ಸ್ವಾಮೀಜಿ ಆಗು, ನಿನಗೆ ಸ್ವಾಮೀಜಿನೇ ಮಾಡ್ತೀವಿ ಅಂತ ಅವ್ರು ಅಂತಾರೆ. ಸರ್ಕಾರ ನಡೆಸ್ರಿ, ನಾಗರಿಕರಿಗೆ ಅನುಕೂಲ ಮಾಡಿ, ರಾಜ್ಯ ಸರ್ಕಾರಕ್ಕೆ ಅನುಕೂಲ ಮಾಡಿ ಅಂತ ಹೇಳಿದ್ರೆ ಇವರು ಬರೀ ಗೊಂದಲದಲ್ಲೇ ಕೂತಿದ್ದಾರೆ ಇವತ್ತಿನವರೆಗೂ.
ಈಗ CM ಮತ್ತು DCM ವಿಷಯನೇ ಅಪ್ರಸ್ತುತ. ಯಾಕಂದರೆ ಅದನ್ನು ಚರ್ಚೆ ಮಾಡೋಕ್ಕೆ ಅವರ ಮೇಲ ಹೈಕಮಾಂಡ್ ಅನ್ನೋದಿರತ್ತೆ. ಇದು ಈ ವಿಷಯನ ಯಾರಾಗಬೇಕು, ಅವ್ರಾಗಬೇಕು, ಇವರಾಗಬೇಕು, ಊರಿಂದ ಅಸಹ್ಯ ಆಗಬೇಕು, ಅವೆಲ್ಲ ಅಲ್ಲ. ಅದಕ್ಕೆ ಆದಂಥ ಕೆಲವು ಸಿಸ್ಟಮೆಟಿಕ್ ವಿಷಯಗಳಿರ್ತವೆ, ಆ ಒಂದು ವೇ ಇರುತ್ತೆ. ಆ ವೇಯಲ್ಲೇ ಹೋಗಿ ಯಾರಾಗಬೇಕು. ಈಗ ನನಗೆ ಅವ್ರಿಷ್ಟ ಅಂತೇಳಿ ಅವ್ರ ಹೆಸ್ರು ಹೇಳಿದ್ರೆ ಅದಕ್ಕೆ ಅರ್ಥ ಇರಲ್ಲ. ಯಾಕೆ ವಿಷಯ ಹೇಳ್ತಿದ್ದೀನಿ ಅಂದರೆ, CM ಆಗಬೇಕು ಅಂತೇಳಿ ಎಲ್ಲರಿಗೂ ಆಸೆ ಇರುತ್ತೆ, ಇಲ್ಲಂತಲ್ಲ. ಅದಕ್ಕೋಸ್ಕರ ಕಸರತ್ತು ಮಾಡಿರ್ತಾರೆ. ರಾಜಕೀಯದಲ್ಲಿ ತಮ್ಮ ಭವಿಷ್ಯವನ್ನೇ ಪಣವಾಗಿಟ್ಟು ಕೆಲವು ಸೋಲು ಗೆಲುವಿನ ಏರಿಳಿತಗಳನ್ನು ನೋಡಿ ಏನೋ ಒಂದು ಈ ಹಂತಕ್ಕೆ ಬಂದಿರ್ತಾರೆ. ಎಲ್ಲರಿಗೂ ಆಸೆ ಇರುತ್ತೆ ಆಗಬೇಕು ಅಂತ. ಆದರೆ ಆ ದೇವರ ಅನುಗ್ರಹ ಬೇಕೆಲ್ಲದಕ್ಕೂ. ಮತ್ತು ನಾವು ಮಾಡಿದಂಥ ಒಳ್ಳೆ ಕೆಲಸಗಳು ನಮ್ಮ ಬೆನ್ನಿಂದಿರತ್ತೆ ಅಂತ ಹಿರಿಯರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಯಾರಾದರೂ ಸಂತೋಷ ಅಂತ ನನ್ನ ಒಂದು ಆಸೆ.
ಹಣೆಬರ ಏನಾಗಿತ್ತಂದರೆ, ಇವರು ಕರ್ನಾಟಕನ ಅಳಿತಾ ಇರೋದು ಜನಕ್ಕಾಗಿ ಅಲ್ಲ, ಇವರ ಸ್ವಾರ್ಥಕ್ಕಾಗಿ.
ಏನು ಸರ್, DCM ಆದರೆ ಏನು, ಇವರಾದರೆ ಏನು, ಅವರು ಯಾರೇ ಒಬ್ಬನೇ ರಾಜ ಇರಬೇಕು, ಎಲ್ಲರೂ ರಾಜ ಆಗೋಕ್ಕಾಗಲ್ಲ. ಒಂದು ರೈಲಿಗೆ ಒಂದೇ ಇಂಜಿನು, 10 ಇಂಜಿನ್ ಇದ್ದರೆ ಯಾವುದು ಕೆಲಸ ಮಾಡಲ್ಲ. 10 ಡಬ್ಬಿಗಳು ಕೆಲಸ ಮಾಡಿದ್ರೆ ಇಂಜಿನ್ ಬಿಟ್ಟು ಹೋಗ್ಬಿಡ್ತೈತೆ, ಡಬ್ಬಿ ಅಲ್ಲೇ ನಿಲ್ತೈತೆ. ಈ ಸರ್ಕಾರದ ಹಣೆಬರಗಳು ಎಲ್ಲ ಸ್ವಾರ್ಥಕ್ಕಾಗಿ. ಅಭಿವೃದ್ಧಿ ಅಭಿವೃದ್ಧಿ ಅಂತ ಅದು ಯಾತಕ್ಕೆ ಅಷ್ಟೆಲ್ಲ ಅಭಿವೃದ್ಧಿ ಬೇಕು? ಏನು ಕಾರಣಗಳು ಏನು? ಜನ ಇಲ್ಲಿ ತಿನ್ನೋಕ್ಕೆ ಅನ್ನ ಇಲ್ಲ ಅಂತ ಸಾಯ್ತಾ ಇದ್ದಾರೆ. ಇವ್ರಿಗೆ ಕೋಟಿಗಟ್ಟಲೆ ಬರ್ತಿತ್ತೆ. ದಿನ ಕೂಲಿಕಾರರು ಮಾಡೋರು, ನಮ್ಮಂಥ ಟೈಲರ್ಗಳು 300 ರೂಪಾಯಿ ದುಡಿಯೋಕ್ಕಾಗಲ್ಲ ನಮ್ಮ ಕೈಯಲ್ಲಿ, ಬಾಡಿಗೆ ಕಟ್ಟೋಕ್ಕಾಗಲ್ಲ. ಇವ್ರು ದೇಶ ಆಳ್ತಾ ಇದ್ದಾರ, ಇವ್ರು ಸ್ವಾರ್ಥಕ್ಕಾಗಿ ದೇಶ ತೊಗೊಂಡು ಹೋಗ್ತಾ ಇದ್ದಾರ, ಇಲ್ಲ ಮಾರೋಗ್ತಾರ ದೇಶ? ಹಾಂ, ನಮ್ಮ ಮಾಮೂಲಿ ಸಣ್ಣ ಮನುಷ್ಯ, ಟೈಲರ್ ಮನುಷ್ಯ, ಆ ಬೆಲೆ ಏರ್ತು ಈ ಬೆಲೆ ಏರ್ತು. ಒಂದು ಮನೆ ತೊಗೊಳೋಣ ಅಂದರೆ ಕೋಟಿಗಟ್ಟಲೆ ಅಲ್ರಿ. ಭೂಮಿ ಹೆಂಗೆ ತೊಗೋಬೇಕ್ರಿ ಮನುಷ್ಯರು? ಹಾಂ, ಭೂಮಿ ಹೆಂಗೆ ತೊಗೋಬೇಕು? ಯಾರ್ದೋ ನೂರಾರು ಕೋಟಿ ಭೂಮಿ ಇರ್ತಿತ್ತೆ, ಅವರು ಕುತ್ಕೊಂಡು ಆರಾಮ ಐಷಾರಾಮಿ ಜೀವನ ಮಾಡ್ತಾ ಇರ್ತಾರೆ. ಆ ಬಡವ ಬಡವ ಹಾಗೇ ಇರಬೇಕು, ಶ್ರೀಮಂತರ ಶ್ರೀಮಂತನೇ ಆಗಬೇಕು. ಏನು ಇದು ಜನದ್ದು ಅಭಿವೃದ್ಧಿನೋ? ಏನು ಪಾರ್ಟಿಗಳು? ನಾ BJPನೂ ಅಂತ ಇಲ್ಲ, ಕಾಂಗ್ರೆಸ್ಸೂ ಅಂತ ಇಲ್ಲ, ನಾವು ಯಾರಿಗೂ ಬೈತಾ ಇಲ್ಲ. ಆ ಸೀಟ್ ಮೇಲೆ ಕೂತ್ರೆ ನಾಲ್ಕು ಜನಕ್ಕೆ ಹಿತೈಷಿ ಆಗಬೇಕು, ಇವ್ರು ಸ್ವಾರ್ಥಕ್ಕಾಗಿ ಬೆಳಿಬಾರ್ದು. ಎಷ್ಟು ಬೇಕ್ರಿ ಒಂದು ಮನುಷ್ಯನಿಗೆ ಊಟ ಮಾಡೋಕ್ಕೆ? ದೇಶ ಬೆಳ್ಸೋಕೆ ಎಷ್ಟು ದುಡ್ಡು ಬೇಕ್ರಿ? ರಾಜಕಾರಣಿ ಮಾಡೋಕ್ಕೆ ಯಾಕೆ ದುಡ್ಡು? ಜನಸಂಪರ್ಕದಲ್ಲಿ ವಿಶ್ವಾಸ ತೊಗೊಂಡು ಏನು ಇಲ್ಲದೆ ಓಟ್ ತೊಗೊಳಕ್ಕಾಗಲ್ಲ ಇವರಿಗೆ. ದುಡ್ಡು ಹಂಚಿ ತೊಗೋಬೇಕಾ? ಆ ದುಡ್ಡಿಗೋಸ್ಕರ ಜನಕ್ಕೆ ಸಾಯಿಸ್ಬೇಕಾ? ಏನು ಜನನೋ, ಏನು ಜನ, ಜನನೂ ಹಂಗೆ ಇದ್ದಾರೆ. ಜನ ಫಸ್ಟ್ ಜನ ಸರಿ ಇಲ್ಲ. ನಾವು ಹೇಳೋದು ಇಷ್ಟೇ. ಅವ್ನು ಬಂದಂಗೆ ಇವ್ನು ಕೇಳ್ತಾನೆ, ಇವ್ನು ಬಂದ, ಅದಕ್ಕೆ ಇವರೆಲ್ಲ ರಾಜಕಾರಣಿಗಳು ಕುಣಿತಾ ಇರೋದು. ರಾಜಕಾರಣಿಗಳು ಯಾಕೆ ಕುಣಿತಾ ಇದ್ದಾರೆ ಗೊತ್ತಾಗ್ಬಿಟ್ಟಿತ್ತು ಅವರಿಗೆ. ಜನ 10 ಕೊಟ್ಟರೆ ಹಿಂಗೆ, 3 ಕೊಟ್ಟರೆ ಹಿಂಗೆ ಅಂತ. ಹೌದು, ಮತ್ತೆ ಏನು ನೋಡ್ತಾ ಇದ್ದಾರೆ ನೀವು? ಏನು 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 ಎಲ್ಲ ರೇಟ್ ಜಾಸ್ತಿ, ಎಲ್ಲ ಫ್ರೀ ಕೊಡ್ತಾ ಇದ್ದಾರೆ. ಹಾಂ, ಎಲ್ಲಿಂದ ಬರ್ತಾಯಿದೆ ದುಡ್ಡು? ದೇಶಕ್ಕೆ ಎಲ್ಲಿಂದ ಬರ್ತಾ ಇದ್ದಾರೆ? ಫಾರಿನರ್ ಏನಾದ್ರು ದುಡ್ಡು ಕೊಡ್ತಾ ಇದ್ದಾರಾ? ಬರೀ ದುಡ್ಡು ಸೋರ್ಸ್ ಬೇಕಲ್ಲ, ಎಲ್ಲಿಂದ ಬರ್ತಿದ್ದೆ ಇನ್ಕಮ್? ಯಾರು ತೋರಿಸ್ತಾ ಇದ್ದಾರೆ? ಯಾರು ರಾಜಕಾರಣಿಗಳು ತೋರಿಸ್ತಾರೆ? ಎಲ್ಲಿಂದ ಬರ್ತಾ ತೋರಿಸ್ತಾ ಇದ್ದಾರೆ? ಯಾರು ಲಾಭ ಮಾಡಿ ತೋರಿಸ್ತಾ ಇದ್ದಾರೆ? ಇನ್ಕಮ್ ಟ್ಯಾಕ್ಸ್ ಲಾಭ ಮಾಡೋರಿಗೆ ತೋರಿಸ್ತಾರೆ, ಇನ್ಕಮ್ ತೋರಿಸ್ತಾರೆ, ಕಟ್ತಾರೆ, ಓಕೆ. ಇವ್ರು ಎಲ್ಲಿಂದ ತರ್ತಾರೆ ದುಡ್ಡು? ಎಲ್ಲಿಂದ ತೋರಿಸ್ಬೇಕಲ್ಲ ನೀವು. ಅದೇನೇ ಎಂಥ ದೇಶನೋ, ಎಂಥ ಕರ್ನಾಟಕನೋ, ಜನ ಸಾಯ್ತಾ ಇದ್ದಾರೆ ರೀ ಪಾಪ. ಒಂದು ಇರೋಕ್ಕೆ 3 ಅಡಿ 4 ಅಡಿ ಮನೆಗಳು ಇಲ್ಲ. ಇವ್ರು ನೂರಾರು ಎಕರೆ ಜಮೀನುಗಳು, ಇವ್ರದೇ ರಾಜ್ಯ.
ಏನಪ್ಪ ನಮಗೂ ಜೀವನ ಅರ್ಥನೇ ಆಗ್ತಾ ಇಲ್ಲ.
ಅದು ಮಾಮೂಲಿ ಎಲ್ಲ ಪಕ್ಷದೊಳಗೆ ಇದ್ದಿದ್ದೇ. ಒಂದು ಮಾಡಬೇಕಂದ್ರೆ ಶಾಸಕರು ಅವರು ನನಗೆ 2.5 ವರ್ಷ, ಅವ್ರು ನನಗೆ 2.5 ವರ್ಷ ಬೇಕು ಅಂತ ಇದು ಕೇಳಿದ ಮೇಲೆ ಅವ್ರು ಫಸ್ಟೇ ಏನು ಮಾಡ್ಕೊಂಬಂದಿದ್ದಾರೆ ಅದನ್ನು ಮಾಡಬೇಕು. ಇಲ್ಲ ಅಂದರೆ ಈಗ ಇರೋರು ಎರಡು ಜನ ಕರೆಕ್ಟಾಗಿದ್ದು ನಿರ್ವಹಿಸ್ಕೊಂಡು ಹೋಗಬೇಕು. ಇಲ್ಲ ಇದ್ರ ಮೇಲೆ ಏನಾಗುತ್ತೆ ಸ್ವಾಮಿ? ಅವ್ರು ಇರೋರು ಏನಿದೆ ಅವರಿದ್ದರೆ ಸಾಕು ನಮ್ಗಂತ. ಸಿದ್ದರಾಮಯ್ಯ ಇದ್ದಾರಲ್ಲ, ಅವರಿದ್ದರೆ ಸಾಕಾಗಿತ್ತು. ಇನ್ನು ಅದ್ರ ಮೇಲೆ ಅವ್ರು ಬಂದ್ರೂ ಅದನ್ನೇ ಮಾಡ್ತಾರೆ. ಮುಂದೆ ಅಭಿವೃದ್ಧಿ ಏನೆಲ್ಲ ಮಾಡಬೇಕಂದ್ರೆ ಏನು ಮಾಡಬೇಕಂದ್ರೆ ಅವ್ರು ಏನೇನು ಹೇಳಿದಾರೋ ಇದ್ರೊಳಗೆ ಚುನಾವಣೆ ಸಮಯದಲ್ಲಿ ಏನೇನು ಮಾಡಿದಾರೋ ಅದನ್ನು ಅವ್ರು ಖಂಡಿತ ಮಾಡಲೇಬೇಕು. ಆವಾಗನೇ ಅದು ಚೆಂದ ಆಗುತ್ತೆ. ಅದನ್ನು ಬಿಟ್ಟಿದ್ರೆ ಮತ್ತೆ ಹೇಳ್ತಾರೆ. ಬೇರೆಯವರು ಅಂದರೆ ಅಂಥವ್ರು ಯಾರಿದ್ದಾರೆ? ಅವರಿಬ್ಬರು ಬಿಟ್ಟರೆ ಯಾರಿದ್ದಾರೆ? ಅವರೇ ಒತ್ತುಮೆಯಾಗಿ ಮಾಡಬೇಕು. ಇಲ್ಲಾಂದರೆ ಅದು ಸರಿಯಾಗಲ್ಲ. ಅವ್ರ ಪಕ್ಷದ ಒಳಗೆ ಇಲ್ಲಾಂದರೆ ಕೆಟ್ಟೋಗುತ್ತದು. ಒಬ್ರಿಗೊಬ್ರಿಗೆ ಇಲ್ಲಾಂದರೆ ಅದು ಸರಿಯಾಗಲ್ಲಣ್ಣ. ಅದು ಇಬ್ಬರು ಅವರು ಏನೇ ಆಗಲಿ ಸಿದ್ದರಾಮಯ್ಯ ಇದ್ದರೆ ಸಿದ್ದರಾಮಯ್ಯನೇ ಇರಬೇಕು ಅಂತ ನಂಬಿಕೆ.
ಸರ್, ಒಂದು ವರ್ಷ ಆಗಿದೆ ಎಲೆಕ್ಷನ್ ಆಗಿ ರಿಸಲ್ಟ್ ಬಂದು ಕಾಂಗ್ರೆಸ್ ಅವ್ರೀಗ ಅಧಿಕಾರದಲ್ಲಿದ್ದಾರೆ. ಒಂದು ವರ್ಷದಿಂದ ಇಂಪ್ರೂವ್ಮೆಂಟ್ಸ್ ಅನ್ನೋದೇನೂ ಇಲ್ಲ. ಹಾಂ, ನೋಡಿದ್ದೀರ ನೀವು? ಹೋದ 5 ವರ್ಷಗಳ ಕಾಲ ಏನಿತ್ತು ಅಂದರೆ ಟೆಂಡರ್ಗಳಾಗಲಿ ಕೆಲಸಗಳಾಗಲಿ ಗೌರ್ಮೆಂಟಿಂದು ಅಲ್ಲಿ ಶಂಕುಸ್ಥಾಪನೆ ಅದು ಇದು ಅಂತ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಈ ಒಂದು ವರ್ಷದಲ್ಲಿ ಆ ಥರ ಒಂದು ಸುದಿನ ಆದರೂ ಬಂದಿದೆ ಸರ್? ಹಾಂ, ಏನಾದರೂ ಇಂಪ್ರೂವ್ಮೆಂಟ್ಸ್, ಏನಾದ್ರು ಹೊಸ ಟೆಂಡರ್ ಬಿಟ್ಟಿದ್ದಾರಾ? ಎಷ್ಟೋ ಜನ ಕಾಂಟ್ರಾಕ್ಟರ್ಸು ಹಳೆ ಟೆಂಡರ್ ಹಾಕಿ ದುಡ್ಡು ತಗೊಳಕ್ಕಾಗದೆ ಸುಮ್ಮನೆ ಕೆಲಸ ಇಲ್ಲದೆ ಸುಮ್ಮನೆ ಮನೇಲಿ ಕೂತಿದ್ದಾರೆ. ಎಷ್ಟೋ ಜನ ಕಾರ್ಮಿಕರು ಕೆಲಸ ಇಲ್ಲದೆ ಅವರು ಮನೇಲಿ ಕೂತಿದ್ದಾರೆ. ಇದರಿಂದ ಯಾರಿಗೆ ಲಾಸ್ ಸರ್? ಇವ್ರು ಬಂದು ಒಂದು ವರ್ಷದಲ್ಲಿ ಏನೂ ಇಂಪ್ರೂವ್ಮೆಂಟ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಜನಗಳ ಕಷ್ಟನಾದರೂ ಆಳಿಸ್ಬೇಕು. ಏನಾದರೂ ಕೇಳ್ತಿದ್ದಾರಾ? ಸ್ಟೇಬಲ್ ಗೌರ್ಮೆಂಟ್ ಪ್ರೊವೈಡ್ ಮಾಡಬೇಕು. ಸುಮ್ಮನೆ ಅವರವರೇ ಕಿಚ್ಚಾಡ್ತಿದ್ರೆ ಇಲ್ಲಿಂದ ಎಲ್ಲಿ ನಾವು ಕಷ್ಟ ಅಂತ ಯಾರ ಹತ್ರ ಹೋಗಿ ಹೇಳ್ಕೊಳ್ಳೋದು ಈಗ? ಹಾಂ, ಇವ್ರ ಮಧ್ಯೆ ನಮ್ಮನ್ನು ಮತ್ತೆ ಈಗ ಸ್ಟ್ಯಾಂಪ್ ಪೇಪರು ಹೋದ ವರ್ಷ ಒಂದು ವರ್ಷದಿಂದ 100 ರೂಪಾಯಿ ಇತ್ತು ಬಾಂಡ್ ಪೇಪರ್, 500 ರೂಪಾಯಿ ಆಗಿದೆ. ಯಾರು ಕೊಡೋದು? ಹಾಂ, ಮತ್ತು ಇದು ಹೊಸದು ರಿಜಿಸ್ಟ್ರೇಷನಿಂದ ಪೇಪರು 100 ರೂಪಾಯಿ ಇತ್ತು, 1 to 5 ಪಟ್ಟು ಆಗಿದೆ ಅದು. ಇವು ಈಗ ಮತ್ತೆ ಮಿಡಲ್ ಕ್ಲಾಸವರೆಲ್ಲ ಮತ್ತೆ ಹೆಂಗೆ ಅವ್ರ ಕಷ್ಟ ಯಾರು ಕೇಳೋರು ಈಗ? ಹ್ಞೂ, ಆಗಬೇಕು. ಮತ್ತು ಈ ಥರ ಇಂಪ್ರೂವ್ಮೆಂಟ್ ಇಲ್ದೇ ಸುಮ್ಮನೆ ಎಲ್ಲ ಈಗ ಫ್ರೀ ಕೊಟ್ಟರು ಫ್ರೀ ಕೊಟ್ಟರು ಅಂದರೆ ಮತ್ತು ಇಂಪ್ರೂವ್ಮೆಂಟ್ ಇಲ್ಲದೆ ಫ್ರೀ ಕೊಟ್ಟು ಏನು ಉಪಯೋಗ ಏನಿದೆ ಅದರಲ್ಲಿ? ಇನ್ನೂ 5 ವರ್ಷದ ಕಾಲನೂ ಇದೇ ಆಗುತ್ತೆ, ಮತ್ತು ಚೇಂಜ್ ಆದರೆ ಚೆನ್ನಾಗಿರುತ್ತೆ. ಅವರವರೇ ಕಚ್ಚಾಟ ಆದರೆ ಅದ್ರಲ್ಲಿ ಇನ್ನೊಬ್ಬರು ಬರ್ತಾರೆ, ನಂದೆಲ್ಲಿ ಇಡಲಿ ಅಂತ. ಈಗ ಮತ್ತು ಅವರಿಬ್ಬರು ಮಧ್ಯೆ ಇನ್ನೊಬ್ಬರು ಬರ್ತಾರೆ. ಈಗ ಇದರಿಂದ ಎಲ್ಲರಿಗೂ ಲಾಭನೇ ಇದೆ, ಯಾರಿಗೂ ನಷ್ಟ ಅಂತಲ್ಲ. ಬಟ್ ಜನಗಳಿಗೆ ಒಳ್ಳೇದಾದರೆ ಸಾಕು.
ಈಗ ಮೊನ್ನೆ ಸರ್ಕಾರ ಆಗಿ ಒಂದು ವರ್ಷ ಆಗಿದೆ ಅಷ್ಟೇ ಅವ್ರದ್ದು. ಈಗ ಇನ್ನೂ ಒಂದು ವರ್ಷ ಆಗಿಲ್ಲ, ಈಗೆಲ್ಲ ಫ್ರೀ ಫ್ರೀ ಅಂತಾರೆ. ಮತ್ತೀಗೆಲ್ಲ ಮೊನ್ನೆ ಎಲ್ಲ ರೇಟೆಲ್ಲ ಜಾಸ್ತಿ ಮಾಡಿದ್ದಾರೆ. ಇದರಲ್ಲಿ ಇವ್ರದ್ದು ಬೇರೆ ಕಿತ್ತಾಟ ನಡೀತಿದೆ. ಈಗ DCM ನಾನೇ ಬೇಕು, CM ನಾನೇ ಬೇಕು ಅನ್ನೋ ಚರ್ಚೆಗಳು ನಡೀತಾ ಇದ್ದಾವೆ. ಬಟ್ ಈ ಟೈಮಲ್ಲಿ ಅದೆಲ್ಲ ಅಲ್ಲ, ಆ ಥರದ್ದೆಲ್ಲ ಅಲ್ಲ, ಮಾಡಬಾರ್ದಾಗಿತ್ತು. ಆ ಥರದ್ದೆಲ್ಲ ನಡೀತಾ ಇದೆ.
ಅದು ಎಲ್ಲರಿಗೂ ಗೊಂದಲ ಸ್ಟಾರ್ಟ್ ಆಗ್ಬಿಟ್ಟಿದೆ. ಈಗ ಹೆಂಗಪ್ಪ ಸರ್ಕಾರ ಇರುತ್ತೋ ಇಲ್ಲೋ, ಸರ್ಕಾರ ಬೀಳುತ್ತೋ ಅನ್ನೋದು ಎಲ್ಲರಿಗೂ ಯೋಚನೆ ಮಾಡ್ತಾರೆ. ಈಗ ಆ ಥರದಲ್ಲಿ ಇದಿದ್ದಾವೆ, ಅದು ಏನು ಮಾಡಲಿಕ್ಕಾಗಲ್ಲ. ಇವ್ರನ್ನ ಕೊಟ್ರೂ ಅನುಕೂಲನೇ, ಯಾಕೆಂದ್ರೆ ಅವ್ರ ಮಾತದ ಪ್ರಕಾರ ಆದರೆ ಇವ್ರಿಗೆ ಕೊಟ್ರೂ ಒಳ್ಳೇದೇ, ಸಿಎಮ್ಗೆ ಯಾರು ಡಿ.ಕೆ. ಶಿವಕುಮಾರ್ ಅವ್ರಿಗೆ ಕೊಟ್ರೂ ಒಳ್ಳೇದೇ. ಬಟ್ ಇದು ಏನು ಮಾಡಲಿಕ್ಕಾಗಲ್ಲ. ಅವರು ಸಿಎಂ ಅವರು ಇದು ಏನು ನಡೆಯುತ್ತೆ ಚರ್ಚೆ ವಾದ ವಿವಾದ ನಡೀತಾ ಇದ್ದಾವೆ, ಎಲ್ಲರೂ ಅದನ್ನೇ ಇದು ಮಾಡ್ತಾಯಿದ್ದಾರೆ. ಬಟ್ ಈಗ ಅದಕ್ಕಿಂತ ಇಂಪಾರ್ಟೆಂಟ್ ಏನಾಗಿದೆ ಅಂದರೆ ಎಲ್ಲ ರೇಟ್ ಜಾಸ್ತಿ ಆಗೋಗಿದೆ. ಅದ್ರ ಕಡೆಗೆ ಇವ್ರು ಕಿತ್ತಾಡೋದು ಬದಲು ಬಿಟ್ಟು ಈ ಫ್ರೀ ಅನ್ನೋದನ್ನೆಲ್ಲ ಬಿಟ್ಬಿಟ್ಟು ಈಗ ಇರೋದನ್ನ ಎಲ್ಲ ರೇಟನ್ನು ಕಡಿಮೆ ಮಾಡಬೇಕು. ಜನಸಾಮಾನ್ಯರು ಬಯಸ್ತಾ ಇರೋದು ಅದನ್ನು. ಈಗೆಲ್ಲ ಏನು ಜಾಸ್ತಿ ಆಗಿದೆ, ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ, ಹಾಲಿನ ರೇಟ್ ಜಾಸ್ತಿ ಆಗಿದೆ, ಆಮೇಲೆ ರಾಗಿ ಡ್ರಿಂಕ್ಸ್ ಮಾಡೋರ್ದು ಅದು ಎಣ್ಣೆ ರೇಟ್ ಜಾಸ್ತಿ ಆಗಿದೆ. ಅದ್ರದ್ದೆಲ್ಲ ಕಡಿಮೆ ಮಾಡ್ಕೊಂಡು ಅದನ್ನೆಲ್ಲ ತೂಗಿಸ್ಕೊಂಡು ಹೋಗ್ಬೇಕೇ ಬಿಟ್ಟರೆ ಇವ್ರು ಕಿತ್ತಾಡೋದನ್ನೆಲ್ಲ ಬಿಡಬೇಕು ಅನ್ನೋದು ಅಷ್ಟೇ ನಮ್ಮ ಅಭಿಪ್ರಾಯ. ಬೇರೆಯವ್ರಿಗೆ ಅನುಕೂಲ ಆಗುತ್ತೆ. ಹೆಚ್ಚು ಕಡಿಮೆ ಸರ್ಕಾರ ಬಿದ್ದ ಪೊಸಿಷನ್ ಆದ್ರೂ ಮತ್ತು ಹೊಸ್ದಾಗಿ ಎಲೆಕ್ಷನ್ ಮಾಡಬೇಕಾಗತ್ತೆ, BJP ಬಂದೇ ಬರುತ್ತೆ. ಆಟೋಮೆಟಿಕ್ BJP ಆಗೇ ಆಗುತ್ತೆ, ಬಂದೇ ಬರ್ತಾರೆ. ಅದ್ರಾಗೆ ಎರಡನೇ ಮಾತೇ ಇಲ್ಲ. BJP ಆರಾಮಾಗಿ ಬರುತ್ತೆ ನೆಕ್ಸ್ಟ್ ವೀಕ್, ನೆಕ್ಸ್ಟು ಬಂದೇ ಬರುತ್ತೆ. ಇವ್ರದ್ದೇನೋ ಕಿತ್ತಾಟ ಆಗಿ ಏನೋ ಸರ್ಕಾರ ಬಿತ್ತು ಅಂದರೆ ಖಂಡಿತ ಎಲೆಕ್ಷನ್ ಬರುತ್ತೆ, BJP ಬಂದೇ ಬರುತ್ತೆ, ಅದಂತೂ ನೋ ಡೌಟ್ ಬಂದೇ ಬರುತ್ತೆ BJP.